ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜಯದೇವ. ಇವತ್ತು ಈ ಒಂದು ವಿಡಿಯೋ ಮಾಡಲು ಬಂದಿರೋ ಉದ್ದೇಶ ಏನೆಂದರೆ, ನಾನು ದಿನಾಂಕ ಇಪ್ಪತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಕೆ ಎಸ್ ಆರ್ ಟಿ ಸಿಲಿರ್ತಕ್ಕಂಥ ಘಟಕ ವಿಭಾಗೀಯ ಕಚೇರಿಗಳಲ್ಲಿ ಕರ್ತವ್ಯ ನಿರ್ವಹಿಸ ನಿರ್ವಹಿಸ್ತಕ್ಕಂಥ ಆಡಳಿತ ಸಿಬ್ಬಂದಿಗಳು ಮೂರು ವರ್ಷಕ್ಕಿಂತ ಹೆಚ್ಚು ಅವಧಿ ಮೇಲ್ಪಟ್ಟು ಕರ್ತವ್ಯ ನಿರ್ವಹಿಸ್ತಿರುವ ಬಗ್ಗೆ ಆಡಳಿತ ಹಿತದೃಷ್ಟಿಯಿಂದ ಇತರೆ ಸ್ಥಳ ಸ್ಥಳವನ್ನ ಸ್ಥಳಕ್ಕೆ ಬದಲಾವಣೆ ಮಾಡುವ ಬಗ್ಗೆ ಅಂತೇಳಿ ಒಂದು ಪತ್ರವನ್ನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಬರೆದಿದ್ದೆ. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಅದು ಪತ್ರ ಈಗ ಎಲ್ಲ ಕಡೆನೂ ಸರ್ಕಾರದಿಂದ ವರ್ಗಾವಣೆ ಆಗಿ ಅಲ್ಲಿಂದ ನನಗೆ ಪ್ರಪ್ರಥಮವಾಗಿ ನಮ್ಮ ಕೆ ಎಸ್ ಆರ್ ಟಿ ಸಿಯಿಂದ ಬರಬೇಕಾಯಿತು. ಮಾತೃ ವಿಭಾಗ, ಮಾತೃ ಕೆ ಎಸ್ ಆರ್ ಟಿ ಸಿಗೆ ಹುಟ್ಟು ಅಲ್ಲಿಂದ ಬರಬೇಕಾಯಿತು. ಆದರೆ ಅಲ್ಲಿಂದ ಬರಲಿಲ್ಲ. ಅಲ್ಲಿಂದ ಏನಾಗಿದೆಯೋ ಇನ್ನೂ ಗೊತ್ತೇ ಇಲ್ಲ. ಅದೇನು ಪತ್ರನ ಈ ಪತ್ರನ ನನ್ನ ಪತ್ರನ ತೊಗೊಂಡು ಹಿಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ಹೇಳುತ್ತೇನೋ ಅದು, ಏ ನೀನು ಇದೇ ಜಾಗದಲ್ಲಿ ಸುಮಾರು ಏಳೆಂಟು ಹತ್ತು ವರ್ಷದಿಂದ ಕೂತಿದ್ಯಾ, ಇದು ನಿನಗೆ ಉಲ್ಟಾಗುತ್ತೆ, ಇದನ್ನು ಕ ಪಕ್ಕಕ್ಕೆ ಇಟ್ಬಿಡು ಅಂತ ಹೇಳ್ಬಿಟ್ಟಿದ್ಯಾ ಏನೋ ಗೊತ್ತಿಲ್ಲ, ಅವರು ಪಕ್ಕಕ್ಕೆ ಇಟ್ಬಿಟ್ಟಿದ್ದಾರೆ. ಯಾಕೆಂದರೆ ಆ ವ್ಯಕ್ತಿಯವರೇ ಅಲ್ಲಿ ಜಾಸ್ತಿ ವರ್ಷದಿಂದ ಇದ್ದಾರೆ ಅಂತ ಕಾಣಿಸುತ್ತೆ. ಅದನ್ನು ಏನೂ ಮಾಡ್ದೇನೆ ಸೈಲೆಂಟಾಗಿ ಇಟ್ಬಿಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಜುಲೈ, ಆಗಸ್ಟು, ಸೆಪ್ಟೆಂಬರು ನೋಡಿ, ಮ ಸರ್ಕಾರದ ಸುತ್ತೋಲೆ ಒಂದು ಸುತ್ತೋಲೆ ಇದೆ. ಆ ಸುತ್ತೋಲೆ ಪ್ರಕಾರ ಇಷ್ಟು ದಿವಸದೊಳಗಡೆ ನಾವು ಕೊಟ್ಟಿರ್ತಕ್ಕಂಥ ಅರ್ಜಿನ ಪರಿಗಣಿಸಿ ಮೂವತ್ತು ದಿವಸದೊಳಗಡೆ ಇದು ಮಾಡಿ ಹಿಂಬರಹ ನೀಡಿ, ಏನಾಗಿದೆ ಅನ್ನೋದನ್ನು ಮಾಹಿತಿನ ಕೊಡಿ, ಅವ್ರನ್ನ ಸ ಅಲಿಸ್ಬೇಡಿ ಅಂತ ಹೇಳಿ ಸರ್ಕಾರದ ಸುತ್ತೋಲೆನೇ ಮಾಡಿದ್ದಾರೆ. ಅದು ನಮ್ಮ ಕೆ ಎಸ್ ಆರ್ ಟಿ ಸಿ ಅವ್ರಿಗೆ ಅನ್ವಯ ಆಗಲ್ಲ ಅನಿಸುತ್ತೆ. ಏಕೆಂದರೆ ಇವರು ಸರ್ಕಾರದವ್ರಲ್ವಲ್ಲ, ಅದಕ್ಕೋಸ್ಕರ. ಸ್ನೇಹಿತರೆ, ಈ ಒಂದು ವಿಚಾರ ಏನಂತಂದರೆ, ಈಗ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಬರೆದಿರ್ತಕ್ಕಂಥ ಸು ಸುತ್ತೋಲೆ ಸಂಖ್ಯೆ ಹನ್ನೆರಡು ಎಂಬತ್ತೆಂಟು, ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಎರಡು ಸಾವಿರದ ಮೂರರಲ್ಲಿ ಮಾಡಿರ್ತಾರೆ. ಈ ಈ ಸುತ್ತೋಲೆಯ ಅನ್ವಯ ನೋಡಿ, ನಾನು ಪತ್ರ ಬರೆದಿರ್ತಕ್ಕಂಥ ಅವ್ರು ಯಾರೋ ಹೇಳ್ತಿದ್ರಂತೆ, ಮೇಲ್ ಮಾಡಿದ್ದಾರೆ, ಹಿಂದೆಗಡೆ ಸಹಿ ಮಾಡಿಲ್ಲ ಅಂತ ಹೇಳಿ ಹೇಳಿದ್ರಂತೆ. ಇದು ಮೇಲ್ ಕಾಪಿ, ಇದಕ್ಕೆ ಸಹಿ ಮಾಡೋ ಅವಶ್ಯಕತೆ ಇರಲ್ಲ, ಈ ಮೇಲಲ್ಲಿ ಸಹಿ ಮಾಡೋದ್ರ ಬರಲ್ಲ. ಹಾಗಾಗಿ ಇದು ಸುಮ್ಮನೆ ಎದುರಿಸೋಕ್ಕೆ ಹಾಕಿರ್ತಾರೆ ಅಂತ ಹೇಳಿ ಹೇಳಿದ್ರಂತೆ. ಇದು ಮೇಲ್ ಕಾಪಿ, ಮೇಲಲ್ಲಿ ಇರ್ತಕ್ಕಂಥ ದಾಖಲೆಗಳನ್ನ ಪ್ರಿಂಟ್ ತೆಗೆದು ನಾನು ಹಾಕಿದ್ದೀನಿ ಗ್ರೂಪ್ಗಳಲ್ಲಿ. ಹಾಗಾಗಿ ಆ ಕಾಪಿ ತೋರಿಸುತ್ತೆ ನೋಡಿ. ಇದು ನಾನು ಬರೆದಿರ್ತಕ್ಕಂಥ ಕಾಪಿ. ಇದನ್ನು ನಾನು ಎಲ್ಲೂ ಮ್ಯಾನ್ಯುವಲ್ಲಾಗಿ ಕೊಡೋಕ್ಕೆ ಹೋಗಲಿಲ್ಲ, ಮೇಲೆಲ್ಲ ಹಾಕಿದ್ದೀನಲ್ಲ ಅಂತೇಳಿ. ನಾನು ಇಮೇಲ್ ಹಾಕಿರತಕ್ಕಂಥ ಸಂಬಂಧಪಟ್ಟಂಗೆ ಸರ್ಕಾರದ ಎಲ್ಲ ಕಚೇರಿಗಳಿಗೆ ನಾನು ಫಾಲೋ ಅಪ್ ಮಾಡಿ ಅದನ್ನು ಯಾವ ರೀತಿ ಫು ಕಾರ್ಯಗತಕ್ಕೆ ತರಬೇಕು ಅನ್ನೋದನ್ನು ಮಾಡಿದೆ. ಆನಂತರ ಪ್ರಪ್ರಥಮವಾಗಿ ಕಲ್ಯಾಣ ಕರ್ನಾಟಕದಿಂದ ನಿನ್ನೆ ದಿವಸ ನನಗೆ ಪತ್ರ ನೋಡಿ, ಇಲ್ಲಿ ನಿಮ್ಗೆ ತೋರಿಸ್ಬಿಡ್ತೀನಿ. ಕಲ್ಯಾಣ ಕರ್ನಾಟಕದಿಂದ ಒಂದು ಪೋಸ್ಟ್ ಮಾಡಿಬಿಟ್ಟಿದ್ದಾರೆ ನನ್ನ ಹೆಸರಿಗೆ. ನೋಡಿ, ಹಿಂಭಾಗದಲ್ಲೂ ತೋರಿಸ್ತೀನಿ ನೋಡಿ. ಅವರೆಷ್ಟು ಬುದ್ಧಿವಂತರು, ಎಷ್ಟು ಬೇಗ ಕೆಲಸ ಮಾಡ್ತಿದ್ದಾರೆ. ನನ್ನ ಪತ್ರಕ್ಕೆ ಕಲ್ಯಾಣ ಕರ್ನಾಟಕದಿಂದ ಉತ್ತರ ಬಂದಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ನೋಡಿ ಏನು ಹೇಳುತ್ತೆ ಈ ಪತ್ರ. ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೇಂದ್ರ ಕಚೇರಿ, ಸಾರಿಗೆ ಸದನ, ಮುಖ್ಯ ರಸ್ತೆ, ಕಲಬುರಗಿ. ನನ್ನ ಅಡ್ರೆಸ್ ಹಾಕಿದ್ದಾರೆ, ಜಯದೇವ ಎಂ ವೀರೇಗೌಡ ದೊಡ್ಡಿ ಇವರು ನನ್ನ ಅಡ್ರೆಸ್ ಹಾಕಿದ್ದಾರೆ. ನಿಮ್ಗೊಂದ್ಸಲಿ ಪತ್ರ ತೋರಿಸ್ಬಿಡ್ತೀನಿ. ಹಾಂ, ಈಗ ಇದು ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾಡಿರ್ತಾರೆ. ಮಾನ್ಯರೇ, ಮೂರು ವರ್ಷಕ್ಕಿಂತ ಹೆಚ್ಚಿಗೆ ಒಂದೇ ಶಾಖೆಯಲ್ಲಿ ಕರ್ತವ್ಯ ನಿರ್ವಹಿಸಿರುವ ವಿಷಯ ನಿರ್ವಾಹಕರನ್ನು ಬದಲಾಯಿಸುವ ಕುರಿತು ಉಲ್ಲೇಖ ಸಂಖ್ಯೆ ಇಮೇಲ್ ಮುಖಾಂತರ ತಮ್ಮ ಮನವಿ ಸ್ವೀಕರಿಸಿದ ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಇವರಿಗೆ ಹತ್ತೊಂಬತ್ತು ಎಂಟಕ್ಕೆ ಹೋಗಿದೆ ನೋಡಿ, ಹತ್ತೊಂಬತ್ತು ಎಂಟಕ್ಕೆ ಹೋಗಿದೆ. ಮೂವತ್ತು ಎಂಟಕ್ಕೆ ನನಗೆ ರಿಪ್ಲೈ ಕೊಟ್ಟಿದ್ದಾರೆ. ನಮ್ಮ K S R T C ಅವರಿಗೆ ಇಪ್ಪತ್ತೆರಡು ಜುಲೈಲಿ ಹೋಗಿದೆ. ಇನ್ನೂ ಕೂಡ ಆ ಪತ್ರ ಎಲ್ಲಿ ಬಿಸಾಕ್ಬಿಟ್ರೋ ಇಮೇಲಲ್ಲಿ. ನಾನೀಗ ಅದಕ್ಕೊಂತನೇ ಆರ್ ಟಿ ಐಗೆ ಅರ್ಜಿ ಹಾಕಬೇಕು, ಅದನ್ನು ಆಮೇಲೆ ಹೇಳ್ತೀನಿ. ಆಮೇಲೆ ಸುತ್ತೋಲೆ ಸಂಖ್ಯೆ ಒನ್ ಟು ಡಬಲ್ ಏಯ್ಟು, ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು. ಮತ್ತು ಇನ್ನೊಂದು ಅವರೇ ಅವರು ಸು ಈಶಾನ್ಯದವರು ಒಂದು ಸರ್ಕ್ಯುಲರ್ ಮಾಡಿರ್ತಾರೆ, ಆ ಸರ್ಕ್ಯುಲರ್ ಸಂಖ್ಯೆಗಳನ್ನ ಎಲ್ಲ ಹಾಕಿರ್ತಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಉಲ್ಲೇಖ ಎರಡರಲ್ಲಿ ಎರಡರ ಸುತ್ತೋಲೆಯಲ್ಲಿನ ನಿರ್ದೇಶನದಂತೆ ಒಂದೇ ಶಾಖೆಯಲ್ಲಿ ಮೂರು ವರ್ಷ ಮೇಲ್ಪಟ್ಟು ಕರ್ತವ್ಯ ನಿರ್ವಹಿಸಿರುವ ಸಿಬ್ಬಂದಿಗಳನ್ನು ಬದಲಾವಣೆ ಮಾಡದೆ ಇರುವ ಕುರಿತು ಉಲ್ಲೇಖ ಒಂದರ ಅನ್ವಯ ಇಮೇಲ್ ಮುಖಾಂತರ ಸಲ್ಲಿಸಿದ ದೂರನ್ನು ಪರಿಶೀಲಿಸಲಾಯಿತು. ನಾನು ಕೊಟ್ಟಿರ್ತಕ್ಕಂಥ ದೂರನ್ನು ಪರಿಶೀಲಿಸಲಾಯಿತು ಅಂತ ಹೇಳ್ತಾರೆ. ಕರ್ನಾಟಕ ಕಲ್ಯಾಣ ಕರ್ನಾಟಕ ರಾಜ್ಯ ಸಾರಿಗೆ ನಿಗಮದಲ್ಲಿ ಸದರಿ ಸುತ್ತೋಲೆಯಲ್ಲಿನ ನಿರ್ದೇಶನದಂತೆ ಕ್ರಮವಹಿಸಲು ಈಗಾಗಲೇ ಉಲ್ಲೇಖ ಮೂರು ಮತ್ತು ನಾಲ್ಕು ರ ಅನ್ವಯ ಪ್ರತಿ ಇಲಾಖಿದರೆ ಪ್ರತಿ ಲಗತ್ತಿಸಿದೆ. ಎಲ್ಲ ಇಲಾಖಾ ಮತ್ತು ಯೂನಿಟ್ ಮುಖ್ಯಸ್ಥರಿಗೆ ಹಾಗೂ ಎಲ್ಲ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಸೂಚಿಸಲಾಗಿರುತ್ತದೆ ಎಂಬ ಮಾಹಿತಿಯನ್ನು ತಮ್ಮ ಗಮನಕ್ಕೆ ಕಳುಹಿಸಿದೆ. ತಮ್ಮ ವಿಶ್ವಾಸಿ ಮುಖ್ಯ ಸಿಬ್ಬಂದಿ ವ್ಯವಸ್ಥಾಪಕರು. ನೋಡಿ, ಇದು ರೀ ಸರ್ಕಾರದ ನಿಯಮಾವಳಿನ ಪಾಲಿಸಕ್ಕಂಥದ್ದು.
ಹಾಂ, ನಾನೊಂದು ಇಮೇಲ್ ನೋಡಿ, ನನಗೆ ಇವಾಗ ಒಂದು ಇದು ಬರುತ್ತೆ, ರಾಜ್ಕುಮಾರ್ದು ಒಂದು ಹಾಡು, ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸ ಮುಂದೆ ಅಂತ. ನಮ್ಮ ಕೈಯಲ್ಲಿ ಏನಾಗಲ್ಲ ಅಂತ ಕೂತ್ರೆ ಅದು ಯಾವುದೂ ಕೆಲಸ ಆಗೋದಿಲ್ಲ. ಬರೀ ಇಮೇಲ್ ನಾನು ಮಾಡಿದ್ದು ಜಸ್ಟು, ನಾನು ನಿಮ್ಮಂತ ನಿಮ್ಮ ಥರನೇ ಸಾರಿಗೆ ನೌಕರನೇ. ಈ ಒಂದು ಪತ್ರ ಕಲ್ಯಾಣ ಕರ್ನಾಟಕದಿಂದ ಬಂದಿದೆ ನನ್ನ ಪತ್ರಕ್ಕೆ ವಾಪಸ್ಸು. ಬಟ್ ಇನ್ನು ಸರ್ಕಾರದಿಂದ ಬರಬೇಕು, ಮತ್ತು ನಮ್ಮ ಕೆ ಎಸ್ ಆರ್ ಟಿ ಸಿನ ಮೂರು ನಿ ವಿಭಾಗ ನಿಗಮಗಳಿಂದ ಬರಬೇಕು. ಇವರಿಂದ ಪ್ರಪ್ರಥಮವಾಗಿ ಬಂದಿದೆ. ನನ್ನ ಪತ್ರಕ್ಕೆ ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಆ ಸಂಬಂಧಪಟ್ಟಂಗೆ ಅವರು ಸರ್ಕ್ಯುಲರ್ನ ಏನು ಮಾಡಿರ್ತಾರೆ ಕಲ್ಯಾಣ ಕರ್ನಾಟಕದಲ್ಲಿ, ಈ K S R T C ಅವರು ಮಾಡಿರ್ತಕ್ಕಂಥ ಸರ್ಕ್ಯುಲರ್ನೇ ಅವರು ಕೂಡ ಮಾಡಿದ್ದಾರೆ. ಈ ಸರ್ಕ್ಯುಲರ್ನ ಅವರು ಅಟ್ಯಾಚ್ ಮಾಡಿದ್ದಾರೆ. ಅದರಲ್ಲೂ ಕೂಡ ಅದೇ ರೀತಿ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅವ್ರು ಸರ್ಕ್ಯುಲರ್ ಮಾಡೋದು ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂರು ವರ್ಷದ ವರ್ಷ ಮೇಲ್ಪಟ್ಟು ಒಂದೇ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸುವ ಆಡಳಿತ ಸಿಬ್ಬಂದಿಗಳು ಬದಲಾವಣೆ ಮಾಡುವ ಕುರಿತು ಅಂತೇಳಿ ಅವರು ಕೂಡ ಈ ಒಂದು ಸರ್ಕ್ಯುಲರ್ನ ಮಾಡಿದ್ದಾರೆ. ನಂತರ ಅದು ಕಲ್ಯಾಣ ಕರ್ನಾಟಕ ಆಗಿತ್ತು. ಈಗ ಮತ್ತೆ ಇದು ಬದಲಾವಣೆ ಆಗಿರೋದ್ರಿಂದ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿ ಕಲಬುರಗಿ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತು ಇವ್ರದ್ದು ಆದೇಶ. ಇವರು ಕೂಡ ಮೂರು ವರ್ಷಕ್ಕಿಂತ ಹೆಚ್ಚು ಅವಧಿಯಲ್ಲಿ ಒಂದೇ ಶಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವ ವಿಷಯ ನೋಡಿ, ಅದು ಅದು ಕೂಡ ದಾಖಲೆ. ಈ ಡಾಕ್ಯುಮೆಂಟನ್ನು ಏನು ಹೇಳ್ತಾರೆ, ವಿಭಾಗ ವಿಭಾಗಗಳಲ್ಲಿ ಶಿಸ್ತು ಪಾಲನೆ ಶಾಖೆ, ಗೈರು ಹಾಜರಾತಿ, ಅಪಘಾತ, ವಾಣಿಜ್ಯ, ನಗದು, ಭವಿಷ್ಯ ನಿಧಿ, ಅಂತಿಮ ಸೌಲಭ್ಯಗಳ ಪಾವತಿ ಇತ್ಯಾದಿ ಶಾಖೆಗಳಲ್ಲಿ ಶಾಖೆಗಳ ಹಾಗೂ ಘಟಕದಲ್ಲಿನ ನಗದು ಸಲಕರಣೆ ಶಾಖೆ ಹಾಗೂ ಉಗ್ರಾಣ ಶಾಖೆಗಳು ಹೆಚ್ಚಿನ ಜವಾಬ್ದಾರಿಯಿಂದ ಹಾಗೂ ಸೂಕ್ಷ್ಮತೆಯಿಂದ ಕೂಡಿರುವ ಶಾಖೆಗಳಾಗಿರುತ್ತವೆ. ಆದರೆ ಸದರಿ ಶಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಕೆಲವೊಂದು ನೌಕರರು ಅಧಿಕಾರ ದುರುಪಯೋಗ ಮಾಡಿ ಅವ್ಯವಹಾರಗಳನ್ನು ಮಾಡಿ ಮಾಡಿರುವ ಹಲವಾರು ಪ್ರಕರಣಗಳು ಈಗಾಗಲೇ ಕಂಡುಬಂದಿರುತ್ತದೆ. ಇಂತಹ ಶಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗಳು ದೀರ್ಘಾವಧಿ ಮುಂದುವರಿಸುವುದರಿಂದ ಅವ್ಯವಹಾರದಲ್ಲಿ ಭಾಗಿಯಾಗುತ್ತಿದ್ದು, ಇದರಿಂದ ಲೋಕಾಯುಕ್ತ, ಎ ಸಿ ಬಿ ಮುಂತಾದ ಸರ್ಕಾರದ ಸಂಸ್ಥೆಗಳ ಮುಖಾಂತರ ದಾಳಿಗಾಗಿ ದಾಳಿಗೊಳಗಾಗಿ ಸಂಸ್ಥೆಯ ಘನತೆ ಕುಂದು ಕುಂದುಂಟಾಗಿರುತ್ತದೆ. ಆದ್ದರಿಂದ ಈ ಬೆಳವಣಿಗೆ ಸಹ ನಡೆಯುತ್ತಿದ್ದು, ಮೇಲೆ ತಿಳಿಸಿದ ಶಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗಳನ್ನು ಬದಲಾಯಿಸಲು ಸೂಚಿಸಲು ಈ ಒಂದೇ ಈ ಹಿಂದೆ ಕೆಲವೊಂದು ವಿಭಾಗಗಳಲ್ಲಿ ನೆಪಮಾತ್ರಕ್ಕೆ ಸಿಬ್ಬಂದಿಗಳನ್ನು ಬದಲಾಯಿಸುವುದು ಮತ್ತು ಕೆಲವೊಂದು ವಿಭಾಗಗಳಲ್ಲಿ ಬದಲಾಯಿಸದಿರುವುದು, ಬದಲಾಯಿಸಿದ ಸಿಬ್ಬಂದಿಗಳನ್ನು ಎರಡು ಮೂರು ತಿಂಗಳಿನಲ್ಲಿ ಅದೇ ಕಾರ್ಯಕ್ಕೆ ಮರು ನಿಯೋಜಿಸಿರುವುದು. ಚೆನ್ನಾಗಿ ಮಾಡಿದ್ದಾರೆ ಇದು ಸರ್ಕ್ಯುಲರ್.
ನಿಯೋಜಿಸಿದರೂ ಸಹ ಕಂಡುಬಂದಿರ್ತದೆ. ಒಬ್ಬ ನೌಕರನ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಅತಿಯಾದ ಅವಲಂಬಿತವಾಗಿರುವುದು ಸಹ ಇದಕ್ಕೆ ಕಾರಣವಾಗಿರುತ್ತದೆ. ಕರೆಕ್ಟು. ವ್ಯಕ್ತಿಗಿಂತ ಸಂಸ್ಥೆ ಮುಖ್ಯ ಎಂಬ ಅಂಶವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡಿರುವುದು ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ಜವಾಬ್ದಾರಿಯಾಗಿರ್ತದೆ. ಆದ್ದರಿಂದ ಮೇಲೆ ತಿಳಿಸಿದ ಶಾಖೆಯಲ್ಲಿ ಮೂರು ವರ್ಷಕ್ಕಿಂತ ಮೇಲ್ಪಟ್ಟು ಕರ್ತವ್ಯ ನಿರ್ವಹಿಸುವ ಆಡಳಿತ ಸಿಬ್ಬಂದಿಗಳಿಂದ ದೈನಂದಿಕ ದೈನಂದಿನ ಆಡಳಿತಕ್ಕೆ ಆಡಳಿತಕ್ಕೆ ಯಾವುದೇ ತೊಂದರೆಯಾಗ ಆಗದೆ ಇರುವುದನ್ನು ಖಚಿತಪಡಿಸಿಕೊಂಡು ತಪ್ಪದೆ ಬದಲಾಯಿಸಲು ಹಾಗೂ ಇತರೆ ಶಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿ ಸಹ ಐದು ವರ್ಷಕ್ಕೂ ಮೀರಿ ಅವಧಿಗೆ ಒಂದೇ ಶಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು ಅಂತಹ ಸಿಬ್ಬಂದಿಗಳನ್ನು ಸಹ ಕೂಡಲೇ ಬದಲಾಯಿಸಲು ಕ್ರಮವಹಿಸಲು ಸೂಚಿಸಿದೆ. ಬದಲಾಯಿಸುವಾಗ ಅತಿ ಹೆಚ್ಚು ವರ್ಷಗಳಿಂದ ಸದರಿ ಶಾಖೆಯಲ್ಲಿ ಕರ್ತವ್ಯ ನಿರತ ಹಾಗೂ ಹೆಚ್ಚು ದೂರುಗಳು ಇರುವ ಸಿಬ್ಬಂದಿಗಳನ್ನು ಮೊದಲು ಆದ್ಯತೆ ಪರಿಗಣಿಸಿ ಅವರನ್ನು ತಕ್ಷಣವೇ ಬದಲಾಯಿಸುವುದು, ಇನ್ನುಳಿದ ಸಿಬ್ಬಂದಿಗಳನ್ನು ಹಂತ ಹಂತವಾಗಿ ಬದಲಾಯಿಸುವುದು. ಆದ್ದರಿಂದ ಸದರಿ ಬದಲಾವಣೆಯನ್ನು ಮೇಲಿನಂತೆ ಮಾಡಿ ಅನುಸರಣಾ ವರದಿಯನ್ನು ಸಲ್ಲಿಸುವಂತೆ ತಪ್ಪಿದ ಆದೇಶಿಸಿ ತಪ್ಪಿದಲ್ಲಿ ತಪ್ಪಿದಲ್ಲಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸುವುದು ಎಂದು ತಿಳಿಸುತ್ತಾ ಈ ಸು ಕುರಿತು ಮುಂದಿನ ದಿನಗಳಲ್ಲಿ ಬರುವ ದೂರುಗಳನ್ನು ತೀವ್ರವಾಗಿ ಪರಿಗಣಿಸಿ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವಂತೆ ತಿಳಿಸಿದೆ. ಎಲ್ಲ ಇಲಾಖೆ ಮುಖ್ಯಸ್ಥರು, ವಿಭಾಗ ನಿಯಂತ್ರಣಾಧಿಕಾರಿಗಳು, ಡಿಪೋ ಮ್ಯಾನೇಜರು, ಕಾರ್ಯ ಅಭಿಯಂತರರು, ಪ್ರಾಂಶುಪಾಲರು ಎಲ್ಲರಿಗೂ ಕೂಡ ಈ ಒಂದು ಸುತ್ತೋಲೆನ ಕ್ಲೀನಾಗಿ ತುಂಬ ಚೆನ್ನಾಗಿ ಮಾಡಿ ಹಾಕಿದ್ದಾರೆ. ನಮ್ಮ ಕೆ ಎಸ್ ಆರ್ ಟಿ ಸಿನಲ್ಲಿ ಇದಿಲ್ಲ, ಇದು ಮಾಡೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಯಾಕೆ ಅಂತಂದರೆ ನಾವು ಹೇಳಂಗಿಲ್ಲ ಅದನ್ನು. ಮತ್ತು ಈ ಸರ್ಕ್ಯುಲರ್ನ ಈ ಸರ್ಕ್ಯುಲರ್ ಯಾಕೆ, ಈ ಸರ್ಕ್ಯುಲರ್ಗೆ ಅವಶ್ಯಕತೆ ಏನು, ಈ ಸರ್ಕ್ಯುಲರ್ ಮಾಡಿರೋದಾದರೂ ಯಾಕೆ ಅನ್ನೋದು ಪ್ರಶ್ನೆ. ಹಾಗಾಗಿ ನಾನು ಇವತ್ತು ನಾನು ಬರೆದಿರ್ತಕ್ಕಂಥ ಒಂದು ಸರ್ಕ್ಯುಲರ್ಗೆ, ಸುತ್ತೋಲೆಗೆ, ಸಾರಿ, ಒಂದು ಇಮೇಲ್ ಮನವಿ ಪತ್ರಕ್ಕೆ, ಸರ್ಕಾರದಿಂದ ಹೋಗಿರ್ತಕ್ಕಂಥ ಪತ್ರಕ್ಕೆ, ಅಂದರೆ ಸರ್ಕಾರದವರು ಇವರು ನಮ್ಮ K S R T C ಸಂಸ್ಥೆಗೆ ಮತ್ತು ಎಲ್ಲ ನಾಲ್ಕು ವಿಭಾಗಗಳಿಗೆ ಕೊಟ್ಟಿರ್ತಕ್ಕಂಥದ್ದಕ್ಕಿಂದ ಮತ್ತು ಸರ್ಕಾರದ ಸಾರಿಗೆ ಇಲಾಖೆ ಅವ್ರಿಗೆ ವರ್ಗಾವಣೆ ಮಾಡಿರೋದ್ರಿಂದ ಅಲ್ಲಿಂದ ಇವ್ರಿಗೆ ವರ್ಗಾವಣೆ ಆಗಿರ್ತದೆ. ಹಾಗಾಗಿ ನನಗೆ ಉತ್ತರನ ಕಳಿಸಿರ್ತಾರೆ. ಈಶಾನ್ಯ ಕರ್ನಾಟಕದವ್ರು ಕಳಿಸವ್ರೆ, ವಾಯುವ್ಯದವ್ರು ಕಳಿಸಿಲ್ಲ, ಬಿ ಎಮ್ ಟಿ ಸಿ ಅವ್ರು ಕಳಿಸಿಲ್ಲ, ಮತ್ತು ನಮ್ಮ K S R T C ಅವರು ಮೊದಲೇ ಕಳಿಸಿಲ್ಲ. ನೇರವಾಗಿ ನಾನು K S R T C ಅವ್ರಿಗೆ ಹಾಕಿರೋದು. ಆದರೆ ಅವರೇ ಇನ್ನೂ ಏನೂ ಮಾಡಿಲ್ಲ. ನಾನು ಮೊದಲೇ ಪ್ರಾರಂಭದಲ್ಲಿ ಹೇಳಿದೆ, ಆ ಪತ್ರನ ಇಟ್ಕೊಂಡಿದ್ದ ತಕ್ಷಣ ಆ ಪತ್ರನೇ ಹೇಳ್ತಾ ಇರ್ತದೆ ಅವ್ರಿಗೆ, ನೀನು ಇದರಲ್ಲಿ ಪಾಲ್ದಾರ, ನೀನು ಇದಕ್ಕೆ ಬಲಿಯಾಗಬೇಕಾಗತ್ತೆ, ನೀನು ಇದನ್ನು ಏನೂ ಮಾಡಬಾರ್ದು, ಇದನ್ನು ತೆಗ್ದು ಸೈಡ್ಗೆ ಇಟ್ಬಿಡು ಅಥವಾ ಬಿಸಾಕು ಒಂದು ಕಡೆ ಅಂತ ಪತ್ರನೇ ಹೇಳುತ್ತೆ. ಹಾಗಾಗಿ ಅವರು ಪತ್ರನ ಎಲ್ಲಿ ಬಿಸಾಕಿದಾರೋ ಗೊತ್ತಿಲ್ಲ. ಅದಕ್ಕೆ ಮುಂಚಿತವಾಗಿ ನಾನು ಈಗ ನಿನ್ನೆ ಒಂದು ಮಾಹಿತಿ ಹಕ್ಕು ಕಾಯ್ದೆ ಅಡಿನಲ್ಲಿ ನಮ್ಮ ಬೆಂಗಳೂರು ಕೇಂದ್ರೀಯ ವಿಭಾಗದ ನನ್ನ ಡಿಫಾಲ್ಟ್ಗೆ ಅಂದರೆ ಶಿಸ್ತು ಶಾಖೆಗೆ ಸಂಬಂಧಪಟ್ಟಂಗೆ ದಾಖಲೆಗಳನ್ನ ಕೇಳೋದಕ್ಕೆ ಒಂದು ಅರ್ಜಿ ಹಾಕಿದ್ದೆ. ಈ ಹಿಂದೆ ನಾನು ಅದನ್ನು ಸಂಬಂಧಪಟ್ಟಂಗೆ ವಿಡಿಯೋ ಮಾಡಿದ್ದೆ. ನೋಡಿ ಸ್ನೇಹಿತರೆ, ಅದನ್ನು ವಿಚಾರಣೆಯಲ್ಲಿ ನಿನ್ನೆ ಮಾಹಿತಿ ಆಯೋಗದಲ್ಲಿ ಆಯುಕ್ತರ ಮುಂದೆ ನಮ್ಮ ಆಡಳಿತಾಧಿಕಾರಿಗಳು ಹೇಳ್ತಾರೆ, ಸ್ವಾಮಿ ಇವರು ನೂರಕ್ಕಿಂತ ಹೆಚ್ಚು ಅರ್ಜಿಗಳ ಅರ್ಜಿಗಳನ್ನ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಹಾಕಿರ್ತಾರೆ, ಇವರು ಬರೀ ಇದೇ ಆಗ್ಬಿಟ್ಟಿರ್ತದೆ, ನಮಗೆ ಸಮಸ್ಯೆ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಸಂಸ್ಥೆ ಆಯುಕ್ತರು ಕೇಳ್ತಾರೆ, ನೋಡಿ ಯಾಕ್ರಿ ಎಷ್ಟೊಂದು ಅರ್ಜಿ ಹಾಕಿದ್ದೀರಾ ಅಂತ ಕೇಳ್ತಾರೆ. ಆಮೇಲೆ ಒಂದೊಂದು ಮಾತು ಹೇಳ್ತಾರೆ, ಬೇರೆಯವರು ಅಂದರೆ ಅದರ್ಸು ಸಾರಿಗೆ ನೌಕರರ ಬಿಟ್ಟು ಅದರ್ಸ್ ಯಾರೂ ಬರ್ತಾಯಿಲ್ಲ, ಅದರ್ಸಿಗೆ ಅದೇನು ಗೊತ್ತಾಗ್ತಾ ಇಲ್ಲ, ನೀವೇ ಜಾಸ್ತಿ ಬರ್ತಾಯಿದ್ದೀರಾ, ಏನು ಸಮಸ್ಯೆ ಇದೆ ಅಂತ ಕೇಳ್ತಾರೆ. ನಾನು ಸವಿಸ್ತಾರವಾಗಿ ಹೇಳ್ತೀನಿ, ಸ್ವಾಮಿ ನಾವು ಕೊಟ್ಟಿರ್ತಕ್ಕಂಥ ಮನವಿ ಪತ್ರಗಳನ್ನ ಇವರು ಕೇರು ಮಾಡೋದಿಲ್ಲ. ನೋಡಿ, ಮನವಿ ಪತ್ರ ಎಷ್ಟು ಮೂವತ್ತು ದಿವಸದೊಳಗಡೆ ಮನವಿ ಪತ್ರವನ್ನು ಬ ಅದಕ್ಕೆ ಒಂದು ಹಿಂಬರಹ ಕೊಡಬೇಕು. ಅದು ಏನಾಯಿತು, ವರ್ಷಾನುಗಟ್ಟಲೆ ಇಟ್ಕೊಂಡಿರ್ತಾರೆ. ಮಾಹಿತಿ ಹಕ್ಕು ಕಾಯ್ದೆನಲ್ಲಿ ಅರ್ಜಿ ಹಾಕಿದಾಗ ಕೋ ಏನೋ ಸ್ ಇದನ್ನು ಏನೋ ಏನೋ ಅವರು ಒಂದು ಪದ ಬಳಸ್ಕೊಂಡ್ಬಿಟ್ಟಿದ್ದಾರೆ. ಇದು ನನ್ನ ಪತ್ರದ ಮೇಲೆ ತಗೊಂಡಿರ್ತಕ್ಕಂಥ ಕ್ರಮ ಏನು ಅಂತ ಹೇಳಿದ್ರೆ, ಇದು ವೈಯಕ್ ಏನೋ ಸ ಇದು ಇದಿಲ್ಲ, ಏನೋ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತ ಹೇಳ್ತಾರೆ. ಅರೆ, ನಾನೇ ಕೊಟ್ಟಿರ್ತಕ್ಕಂಥ ಪತ್ರ, ಆ ಪತ್ರದ ಮೇಲೆ ಏನು ನೀವು ಕ್ರಮ ತಗೊಂಡಿದ್ದೀರಾ ಅಂತ ಕೇಳಿದ್ರೆ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತಾರೆ. ಏನು ಏನು ವ್ಯವಸ್ಥೆನಲ್ಲಿ ಇವರು ಯಾವ ವಿದ್ಯಾ ಕಲ್ತ್ಕೊಂಬಂದಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಆ ರೀತಿ ಇದೆ ಸ್ವಾಮಿ. ನಾನೇನಾದರೂ ಆ ಒಂದು ಸಾವಿರ ಅರ್ಜಿಗೆ ನೂರು ಅರ್ಜಿಗೆ ಸಂಬಂಧಪಟ್ಟಂಗೆ ಭ್ರಷ್ಟಾಚಾರನೋ ಅಥವಾ ಮತ್ತೊಂದು ಮಗದೊಂದು ಮಾಡಿದರೆ ಇವರು ಪ್ರೂವ್ ಮಾಡೋಕ್ಕೆ ಹೇಳಿ, ನಾನು ಸರ್ಕಾರದ ನಿಯಮಾವಳಿ ಮಾನ್ಯ ಕರ್ನಾಟಕ ಹೈಕೋರ್ಟಲ್ಲಿ ಆಗಿರ್ತಕ್ಕಂಥ ಏನು ಇಪ್ಪತ್ನಾಲ್ಕು ಜನ ಬ್ಲ್ಯಾಕ್ ಲಿಸ್ಟು ಅದಕ್ಕೆ ಸಂಬಂಧಪಟ್ಟಂಗೆ ನಾನು ತಲೆಬಾಗ್ತೀನಿ ಅಂತ ಹೇಳಿದಾಗ ಆಯುಕ್ತರು ಹೇಳ್ತಾರೆ. ಆಮೇಲೆ ಆಯುಕ್ತರಿಗೆ ಹೇಳ್ತೀನಿ, ಇವರು four one A four one B ಎಲ್ಲ ಟ್ರಾನ್ಸ್ಫರ್ ಆರ್ಡ್ರು, ಎಲ್ಲ ಶಿಸ್ತು ಕ್ರಮಕ್ಕೆ ಜಾರಿ ಶಿಸ್ತು ಕ್ರಮದ ಆದೇಶಗಳು ಮತ್ತು ಸುತ್ತೋಲೆಗಳು, ಟಿಪ್ಪಣಿಗಳು ಇವನ್ನೆಲ್ಲ ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕು. ಒಂದೂ ಮಾಡಿಲ್ಲ ಸ್ವಾಮಿ, ಇವ್ರು ಯಾವುದೂ ಮಾಡೋದಿಲ್ಲ ಅಂತೇಳಿ ಕೇಳಿದಾಗ ಅವ್ರು ಹೇಳ್ತಾರೆ, ನೋಡ್ರಿ ಇವರು ದಾಖಲೆ ತಗೊಂಬಂದು ಕೊಡ್ತೀನಿ, ಇವರು ಅರ್ಜಿ ಹಾಕಿರೋದ ಅಂತ ಕೇಳ್ತಾ ಹೇಳ್ತಾರೆ ನಮ್ಮ ಆಡಳಿತಾಧಿಕಾರಿಗಳು. ಅದಕ್ಕೆ ಅವರು ಸೊಪ್ಪು ಹಾಕಲ್ಲ ಬಿಡಿ, ನಾನು ಅದನ್ನು ಚರ್ಚೆ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಆಮೇಲೆ ಹೇಳ್ತೀನಿ ನಾನು. ಡೀಸೆಲ್ ಹಗರಣ ಇದೆ, ಪ ಹಾಜರಾತಿ ಹಗರಣಗಳಿದೆ, ಮತ್ತು ಇವ್ರಿಗೆ ಒಬ್ರಿಗೊಂದು ಒಬ್ರಿಗೊಂದು ತಾರತಮ್ಯ ಇದೆ, ಮತ್ತು ಸ್ಪೇರ್ ಪಾರ್ಟ್ಸ್ಗಳ ಹಗರಣಗಳಿದ್ದಾವೆ. ಅದನ್ನೆಲ್ಲ ಸ್ ನಾವು ಮಾಹಿತಿ ಹಕ್ಕು ಕಾಯ್ದೆನಲ್ಲಿ ಅರ್ಜಿ ಹಾಕಿ ಆ ಭ್ರಷ್ಟಾಚಾರನ ಈಚೆ ತೆಗೆಯೋದಕ್ಕೆ ನಾವು ಪ್ರಯತ್ನ ಪಡ್ತಿದ್ದೀವಿ ಅಂತ ಹೇಳಿದಾಗ ಅವರು ಅದನ್ನು ಇವ್ರು ಹೇಳಿದ್ದನ್ನ ಮಾಹಿತಿಗೆ ಸೊಪ್ಪಾಕೋದಿಲ್ಲ. ಆಯಿತು, ಇವರೇನು ಅವರ ಸ್ವಂತ ಇದನ್ನು ಮಾಹಿತಿ ಕೇಳಿರೋದ್ರಿಂದ ಅವರಿಗೆ ಉಚಿತವಾಗಿ ಇವರು ಎರಡು ಮೂರು ವರ್ಷದಿಂದ ಉಚಿತವಾಗಿ ಕೊಡೋದನ್ನು ಮೂವತ್ತು ದಿವಸದೊಳಗಡೆ ಮಾಹಿತಿ ಕೊಡಬೇಕು ಅನ್ನೋದೇ ಈ ನಮ್ಮ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ಗೊತ್ತಿಲ್ಲ. ಇನ್ಯಾವ ರೀತಿ ಮಾಹಿತಿ ಹಕ್ಕು ಕಾಯ್ದೆ ತಿಳ್ಕೊಂಡಿರ್ತಾರೋ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾರೆ. ಆದರೆ ಯಾವ ವಿಚಾರಕ್ಕೆ ನಾನು ಈಗ ಬಂದೆ ಅಂತಂದರೆ, ಈ ಈ ಒಂದು ಅರ್ಜಿ ಹಾಕಿದ್ದೀನಲ್ಲ, ಇಮೇಲ್ ಮಾಡಿದ್ದೀನಲ್ಲ, ಇದು ಮಾಹಿತಿ ಹಕ್ಕು ಕಾಯ್ದೆನಲ್ಲಿ ಅರ್ಜಿ ಸಲ್ಲಿಸೋ ತನಕ ಇದು ಏನೂ ಕೊಡೋದಿಲ್ಲ ಅವರು. ಹಾಗಾಗಿ ಈ ಅರ್ಜಿನ ಅದಕ್ಕೆ ಯಾಕೆ ಅರ್ಜಿ ಹಾಕಬೇಕು? ನಾವು ಕೊಟ್ಟಿರ್ತಕ್ಕಂಥ ಮನವಿಗೆ ನೀವು ಹಿಂಬರಹನ ಮ ಏನು ಮಾಡಿದಿರೋ ಬಿಟ್ಟಿದಿರೋ ಅದನ್ನು ಕೊಟ್ಟರೆ ನಾವ್ಯಾಕೆ ಮಾಹಿತಿ ಅರ್ಜಿ ಮಾಹಿತಿ ಹಕ್ಕು ಕಾಯ್ದೆನ ಅರ್ಜಿ ಹಾಕ್ತೀವಿ ಅಲ್ವೇ? ನೀವು ನಾವು ಕೊಟ್ಟಂತಹ ಯಾವುದನ್ನು ಅರ್ಜಿಗಳನ್ನ ಪರಿಗಣಿಸ್ತಾ ಇಲ್ದಿರೋದ್ರಿಂದ ಇವತ್ತು ನನ್ನ ಅರ್ಜಿಗಳು ನಾನು ಕೇಳಿರೋದೇನು, ನಾನು ಕೊಟ್ಟಿರ್ತಕ್ಕಂಥ ಮನವಿ ಪತ್ರಗಳ ಅರ್ಜಿಗೆ ಏನು ತೊಗೊಂಡಿದೆ, ಏನು ಕ್ರಮ ಆಗಿದೆ, ಮತ್ತು ಸುತ್ತೋಲೆಗಳಿದ್ರೆ ಕೊಡಿ, ಮತ್ತು ಸರ್ಕ್ಯುಲರ್ಗಳು ಇದ್ದರೆ ಕೊಡಿ, ಮತ್ತು ಇವರು ಮಾಡಿರ್ತಕ್ಕಂಥ ಕೆಲವೊಂದು ತಪ್ಪುಗಳು ಏನು ಅಧಿಕಾರಿ ಆ ಘಟಕಗಳ ಮಟ್ಟಗಳಲ್ಲಿ ಅವರ ಸ್ವಇಚ್ಛೆಯಿಂದ ಹೇಳ್ತಕ್ಕಂಥದ್ದು, ಅವರ ಸ್ವಇಚ್ಛೆಯಿಂದ ಅವರ ಇಷ್ಟಾನುಸಾರವಾಗಿ ನಿಯಮಗಳನ್ನ ಮಾಡ್ಕೊಳ್ತಕ್ಕಂಥದ್ದು, ಅದು ಏನಾದರೂ ನಮ್ಮ ಸರ್ಕ್ಯುಲರಲ್ಲಿ ನಿಯಮಾವಳಿಗಳಲ್ಲಿ ಇದೆಯಾ ಅನ್ನೋದನ್ನು ಕಂಡುಹಿಡಿಯೋದಕ್ಕೋಸ್ಕರ ನಾವು ಮಾಹಿತಿ ನೀವು ಬಾಯಲ್ಲಿ ಹೇಳಿದ್ರೆ ಎಲ್ಲಿ ಕೊಡ್ತೀರಿ, ನಿಮಗೆ ಗೊತ್ತಿರೋದಿಲ್ಲ. ನಾ ನೋಡಿ ಸ್ವಾಮಿ, ಒಂದು ವಾರದಲ್ಲಿ ಆರು ದಿವಸ ಡ್ಯೂಟಿ ಮಾಡಿ ಒಂದು ದಿವಸ ಆಬ್ಸೆಂಟ್ ಆದರೆ ವಾರದ ರಜೆ ಬರಲ್ಲ ಅಂತೀರಿ. ಸುತ್ತೋಲೆ ಇದ್ದರೆ ಕೊಡಿ ಅಂದರೆ ಇಲ್ಲ, ಆ ಹೇಳಿದ ಪಾ ವ್ಯಕ್ತಿ ಹತ್ರನೇ ಇರೋದಿಲ್ಲ. ನಾಲ್ಕು ದಿವಸ ಪ್ರೆಸೆಂಟಾಗಿ ಮೂರು ದಿವಸ ಸಿ ಎಲ್ ಹಾಕಿದ್ರೆ, ಎರಡು ದಿವಸ ಸಿ ಎಲ್ ಹಾಕಿದ್ರೆ ಆಫ್ ಬರಲ್ಲ ಅಂತೀರಿ. ಸಂಬಂಧಪಟ್ಟ ಸುತ್ತೋಲೆ ಇದ್ದರೆ ಕೊಡ್ರಿ ಅಂದರೆ ಇಲ್ಲ. ಆಗಿದ್ಮೇಲೆ ನೀವು ಯಾವ ಆಧಾರದ ಮೇಲೆ ಹೇಳ್ತೀರಿ? ಇವುಗಳನ್ನ ನಾವು ಮಾಹಿತಿ ಹಕ್ಕು ಕಾಯ್ದೆ ಅಡಿನಲ್ಲಿ ನಾವು ತಗೊಂಡು ನಾವು ಸತ್ಯಾಸತ್ಯತೆಯನ್ನು ತಮಗೂ ಕೂಡ ತಿಳಿಸ್ಬೇಕಾಗುತ್ತೆ, ನಾವು ಕೂಡ ತಿಳ್ಕೊಬೇಕಾಗತ್ತೆ. ಹಾಗಾದರೆ ಸಾರಿಗೆ ನೌಕರರಿಗೂ ಕೂಡ ತಿಳಿಸ್ಬೇಕಾಗತ್ತೆ. ಹಾಗಂತ ಹೇಳ್ತಾ ಈ ಒಂದು ಅರ್ಜಿಗೆ, ಈ ಒಂದು ಇಮೇಲ್ಗೆ ನನಗೆ ಹಿಂಬರಹ ನೀಡಿರ್ತಾರೆ. ನೋಡಿ ಸ್ನೇಹಿತರೆ, ನನ್ನ ಪ್ರಯತ್ನ ಮಾಡ್ತಾನೇ ಇದ್ದೀನಿ. ನನಗೆ ಏನಂತಂದರೆ ದಾಖಲೆ ಸಮೇತ ಯಾವುದೋ ಒಂದು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂಗೆ ದಾಖಲೆಗಳ ಸಮೇತ ನಮಗೆ ಮಾಹಿತಿನ ಕೊಟ್ಟರೆ ನಾವು ಹೋರಾಟ ಮಾಡೋದಕ್ಕೆ ಸಿದ್ಧ ಇರ್ತೀನಿ. ಹಾಗಾಗಿ ಈ ಒಂದು ಸೊ ಅರ್ಜಿಗೆ ನನಗೆ ಹಿಂಬರಹ ಬಂದಿದ್ದಕ್ಕಂಥ ಭಾಳ ಸಂತೋಷ ಆಗಿದೆ. ಯಾಕೆಂದರೆ ಹಿಂದೆ ಇರ್ತಕ್ಕಂಥ ಯಾರು ಮಾಡಿದ್ರೋ ಬಿಟ್ಟಿದ್ರೋ ಆ ಒಂದು ಪ್ರಯತ್ನನ ಗೊತ್ತಿಲ್ಲ. ನನ್ನ ಅರ್ಜಿಗೆ ಅವರು ಹಿಂದೆ ಹಿಂಬರಹ ಕೊಟ್ಟಿದ್ದಾರೆ. ಕೆ ಎಸ್ ಆರ್ ಟಿ ಸಿಯಿಂದ ಬರಬೇಕಾಗುತ್ತೆ ಹಿಂಬರಹ, ಅದು ಏನು ಮಾಡಿದ್ದಾರೆ ಅಂತ. ಮತ್ತು ವಾಯುವ್ಯ ಮತ್ತು ಬಿ ಎಮ್ ಟಿ ಸಿಯಿಂದ ಬರಬೇಕಾಗುತ್ತೆ. ಹಾಗಾಗಿ ನನ್ನ ಕೆಲಸನ ಸಾರು ಸಪ್ತೆ ಫಾಲೋಅಪ್ ಮಾಡಿ ನಾನು ದಾಖಲೆಗಳನ್ನ ನನ್ನ ಅರ್ಜಿಗೆ ಏನು ಮಾಡಿದ್ದೀರಾ ಅನ್ನೋದನ್ನು ನಾನೊಂದು ಅರ್ಜಿ ಇಮೇಲ್ ಮುಖಾಂತರ ಕಳಿಸಿದ್ರೆ ಅದನ್ನು ಮೂವತ್ತು ದಿವಸ ಕಾಯ್ತೀನಿ. ಆ ಮೂವತ್ತು ದಿವಸ ಆದಮೇಲೆ ಅವರು ಏನು ಕ್ರಮ ತೊಗೊಂಡಿಲ್ಲ ಅಂತಂದರೆ ನನ್ನ ಮಾ ಇದು ಇದೇ ಇದೆ, ಈ ದೇಶದ ಕಾನೂನಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಅಂತ ಹೇಳಿ ಇದೆ. ಅದರ ಪ್ರಕಾರ ನಾನು ದಾಖಲೆಗಳನ್ನ ಮಹಾ ಏನು ಮಾಡಿದ್ದಾರೆ ಕ್ರಮ ಅಂತ ನನ್ನ ತೆಗೆಯೋದಕ್ಕೆ ನಾನು ಮುಂದಾಗ್ತೀನಿ ಅಂತ ಹೇಳ್ತಾ, ಈ ಒಂದು ಕೆಲಸ ಕಾರ್ಯಗಳನ್ನ ನಾನು ನನ್ನ ಬಿಡುವಿನ ಸಮಯದಲ್ಲಿ ನನ್ನ ಸ್ವಂತ ಹಣದಿಂದ ಮಾಡ್ತಾ ಮಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ಆಮಿಷ, ಯಾವುದೇ ವ್ಯಕ್ತಿಗತವಾಗಿ ಅಥವಾ ಯಾರಿಂದನೋ ಈಸ್ಕೊಂಡು ಅದೆಲ್ಲ ನಾನು ಮಾಡ್ತಾಯಿಲ್ಲ. ನನ್ನ ಮೇಲೆ ಬಹಳಷ್ಟು ಜನ ಈ ಥರದ್ದುಗಳ್ನ ನಾನು ಹೇಳಬೇಕು ಅಂದರೆ ಅವಿವೇಕಿಗಳು ಅಂತಲೇ ಹೇಳಬೇಕಾಗುತ್ತೆ. ಅವರು ಬಹಳಷ್ಟು ದುಡ್ಡು ಮಾಡ್ತಾನೆ, ಅದು ಇದು ಅಂತ ಏನೇನೋ ಹೇಳ್ಕೊಂಡು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ವೈಯಕ್ತಿಕವಾಗಿ ನನ್ನನ್ನು ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ಪ್ರತಿ ದಿವಸ ನಮ್ಮ ಘಟಕದಲ್ಲೇ ಜಾಸ್ತಿ ನಡೀತಾ ಇದೆ. ಹಾಗಾಗಿ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ನೋಡಿ, ನಾನು ಇರ್ ನಾನು ಹೇಳೋದು ಇಷ್ಟೇ, ಹುಟ್ಟು ಖಚಿತ, ಸಾವು ನಿಶ್ಚಿತ ಅನ್ನೋದು. ಈ ಈ ಹಣೆ ಬರಹವನ್ನು ದೇವರು ಬರೆದಿಟ್ಟಿರ್ತಾನೆ. ಯಾವತ್ತು ಏನು ಯಾವಾಗ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಅವು ಅದನ್ನು ಎದುರಿಸಿ ಬೆದರಿಸಿ ಮಾಡೋದ್ರಿಂದ ಅವಶ್ಯಕತೆ ಇಲ್ಲ. ನಮ್ಮ ನಾನು ಮಾಡ್ತಕ್ಕಂಥ ಒಂದು ಸತ್ಯನಿಷ್ಠೆಯ ಕೆಲಸವನ್ನು ನಾನು ಯಾವತ್ತಿದ್ದರೂ ಮಾಡೇ ಮಾಡ್ತೀನಿ. ಎಂಥ ಇದಾದ್ರೂ ಕೂಡ ನನ್ನ ಕೆಲಸಗಳನ್ನಿಂದ ಹಿಂದೆ ಸರಿಯೋದಿಲ್ಲ. ಹಾಗಾಗಿ ಸಾರಿಗೆ ನೌಕರಿಗೆ ಸಂಬಂಧಪಟ್ಟಿದ್ದ ಅಂತಹ ದಾಖಲೆಗಳನ್ನ ಕೊಡ್ಸೋದಕ್ಕೆ ನಾನು ರೆಡಿ ಇರ್ತೀನಿ. ನೋಡಿ, ನಮ್ಮ ಬೆಂಗಳೂರು ಕೇಂದ್ರೀಯ ವಿಭಾಗದಲ್ಲಿ ಒಂದನೇ ತಾರೀಕು ಪೇಮೆಂಟ್ ಸ್ಲಿಪ್ ಆಗ್ತಿರ್ಲಿಲ್ಲ. ಇವತ್ತು ಮೂ ಇಪ್ಪತ್ತೊಂಬತ್ತನೇ ತಾರೀಕು, ಹೋದ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಪೇಮೆಂಟ್ ಸ್ಲಿಪ್ ಹಾಕಿದ್ರು. ನಾನು ಮುಖ್ಯ ಲೆಕ್ಕಾಧಿಕಾರಿಗಳಿಗೆ ಮತ್ತು ನಮ್ಮ ಲೆಕ್ಕಾಧಿಕಾರಿಗಳ ಹತ್ರ ಮಾತಾಡಿ ಬಗೆಹರಿಸಿದ್ದೀನಿ. ಅವರೆಲ್ಲ ನಾವು ಮಾಹಿತಿ ಮಾತಾಡೋದ್ರಿಂದ ಏನಿಲ್ಲ, ಸ ತುಂಬ ಚೆನ್ನಾಗಿ ಸ್ಪಂದಿಸಿ, ಇಲ್ಲ ಅದು ಮಾಡಲೇಬೇಕು, ಮಾಡಿಸ್ಕೊಡ್ತೀವಪ್ಪ, ಐದನೇ ತಾರೀಕು ಆರನೇ ತಾರೀಕು ಹೆಂಗೆ ಅವ್ರಿಗೆ ಮರ್ತೇ ಹೋಗ್ತಾರೆ, ಯಾವುದು ಯಾವ ಸಂಬಳ ಎಲ್ಲೋಯ್ತು, ಎಷ್ಟು ದಿವಸ ಅಬ್ಸೆಂಟ್ ಆಯಿತು, ಯಾವುದು ಕಟ್ಟಾಯಿತು, ಏನೂ ಇರಲ್ಲ, ಹೌದು ಕರೆಕ್ಟು ನೀವು ಕೇಳ್ತಾ ಇರೋದು, ಇದು ನಮ್ಮ ಧರ್ಮ, ಮಾಡಿಸ್ಕೊಡ್ತೀವಿ ಅಂತ ಮಾಡಿಸ್ಕೊಟ್ರು. ಕೆಲವೊಬ್ಬ ಅವಿವೇಕಿಗಳು ಹೇಳ್ತಾರೆ, ನಿನ್ನಿಂದ ನಮ್ಮ ಡಿಪೋದಲ್ಲೇ ಹೇಳ್ತಾರೆ, ನೀನು ಡಿಪೋಗೋಸ್ಕರ ಏನು ಕೆಲಸ ಮಾಡಿದೀಯಾ ಅಂತ. ಡಿಪೋ ಮ್ಯಾನೇಜರ್ ಮುಂದೆ ನಿಂತ್ಕೊಂಡು ಮಾತಾಡೋದಕ್ಕೆ ನಿಮಗೆ ತಾಕತ್ತಿರೋದಿಲ್ಲ. ಅಂಥದ್ರಲ್ಲಿ ನನ್ನ ಸ್ವಂತ ಸಮಯ, ನನ್ನ ಸಮಯಗಳನ್ನ ಬಿಟ್ಟು ಬೆಂಗಳೂರಿಗೆ ಆ ವ್ಯಕ್ತಿ ಏನು ಮಾತಾಡೋದನ್ನ ಆ ವ್ಯಕ್ತಿ ಆ ವ್ಯಕ್ತಿಯೂ ಕೂಡ ಒಂದನೇ ತಾರೀಕು ಪೇಮೆಂಟ್ ಸ್ಲಿಪ್ ಸಿಕ್ತು.
ಈಗ ನಿಮಗೆ ನಾಚಿಕೆ ಆಗೋದಿಲ್ವೇ ಆ ಥರ ಮಾತಾಡೋದಕ್ಕೆ? ಹಾಂ, ಹಾಗಾಗಿ ಬೇರೆಯವ್ರನ್ನ ಹೀಯಾಳಿಸೋದನ್ನ ಇದು ಮಾಡೋದನ್ನ ಬಿಡಿ. ನೀವು ಅದೇ ಥರ ನನ್ನ ನನ್ನ ಕೆಲಸ ಏನು ಮಾಡ್ತಿದ್ದೀನೋ ಅದನ್ನು ಮಾಡಿ. ಆಗ ನಿಮಗೂ ಶ್ರೇಯಸ್ ಸಿಗುತ್ತೆ, ಮತ್ತೊಬ್ರಿಗೂ ಒಂದು ಅನುಕೂಲ ಆಗುತ್ತೆ. ಹಾಗಂತ ಆ ಒಂದು ಇದರಿಂದ ಎಲ್ಲ ನಮ್ಮ ಬೆಂಗಳೂರು ಕೇಂದ್ರೀಯ ವಿಭಾಗದಲ್ಲಿ ಎಲ್ಲರಿಗೂ ಕೂಡ ಪೇಮೆಂಟ್ ಸ್ಲಿಪ್ ಸಿಕ್ತು. ಭಾಳಷ್ಟು ಜನ ಖುಷಿಪಟ್ಟರು, ಭಾಳಷ್ಟು ಜನ ಫೋನ್ ಮಾಡಿ ಹೇಳಿದ್ರು, ಮೆಸೇಜ್ ಮಾಡಿ ಹೇಳಿದ್ರು, ಸರ್ ಯಾರಿಂದನೂ ಈ ಥರ ಆಗಲಿಲ್ಲ, ಈ ಎಚ್ ಆರ್ ಎಮ್ ಎಸ್ ಬಂದ ನಂತರ ಯಾವ ಸಂಘಟನೆಯವರು ಕೂಡ ಹೇಳಿಕೊಂಡ್ರು ಕೂಡ ಈ ಒಂದು ಕೆಲಸ ಮಾಡಲಿಲ್ಲ ಅಂತ. ನಾನು ಯಾವುದೇ ಸಂಘಟನೆ ಪರವಾಗಿ ಮಾಡಲ್ಲ, ಯಾವುದೇ ಸಂಘಟನೆ ವಿರುದ್ಧವಾಗಿ ಮಾಡ್ತಾಯಿಲ್ಲ, ಯಾವುದೇ ಸಂಘಟನೆಯಿಂದ ಮಾಡ್ತಾಯಿಲ್ಲ. ನಾನು ನನ್ನ ವೈಯಕ್ತಿಕ ಸ್ವಂತ ಕೆಲಸದಿಂದ ಆ ನಾನು ಮಾಡ್ತಾಯಿರ್ತಕ್ಕಂಥ ಕೆಲಸ ಮಾಡ್ತಿದ್ದೀನಿ. ಯಾವುದೇ ಸಂಘಟನೆಯನ್ನು ಹೊಗಳೋದು ಇಲ್ಲ, ತೆಗಳೋದು ಇಲ್ಲ. ನಾನು ಎಲ್ಲ ಗ್ರೂಪಲ್ಲೂ ಅಷ್ಟೇ, ನಾನು ಎಲ್ಲ ಲಾಕ್ ಮಾಡಿಟ್ಟಿದ್ದೀನಿ. ಯಾರಿಗೂ ಕೂಡ ಆ ವಾಗ್ವಾದ ಹಿಡಿದು ಅದು ಅಂತಿಮ ಮಟ್ಟಕ್ಕೆ ಹೋಗಿ ಏನೇನೋ ಆಗಿಬಿಡುತ್ತೆ. ಆ ಒಂದು ಇದರಿಂದ ನನ್ನ ಗ್ರೂಪ್ನಲ್ಲಿರ್ತಕ್ಕಂಥವ್ರಿಗೆ ಲಾಕ್ ಮಾಡಿರ್ತೀನಿ. ನಾನೇನು ಹಾಕ್ತೀನೋ ಮಾಹಿತಿ ಅದು ತೊಗೋಬೋದು, ಇಲ್ಲ ನನಗೆ ಸಪ್ರೇಟಾಗಿ ಮೆಸೇಜ್ ಮಾಡಿದ್ರೆ ನನಗೆ ನನ್ನನ್ನು ಇರ್ತಕ್ಕಂಥ ಮಾಹಿತಿನ ಅವ್ರಿಗೆ ಕೊಡ್ತೀನಿ. ಆದರೆ ಆಗ್ತದೆ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ. ಆದ್ದರಿಂದ ಸ್ನೇಹಿತರೆ, ಸದಾ ಯಾವಾಗಲೂ ನಿಮ್ಮ ಬೆಂಬಲ ಇರಬೇಕಾಗುತ್ತೆ. ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಹೆಚ್ಚಿನ ರೀತಿ ಶೇರ್ ಮಾಡಿ. ಈ ಒಂದು ಏನು ಪತ್ರ ಬರೆದಿದ್ದೀನೋ ಇದ್ರ ಹಿಂದೆ ಬೀಳ್ತೀನಿ. ಇದು ಯಾವ ರೀತಿ ಕಾರ್ಯಗತಕ್ಕೆ ಹೋಗಬೇಕೋ ಅದನ್ನು ನನ್ನ ಶತಪ್ರಯತ್ನದಿಂದ ಈಗೇನು ಘಟಕಗಳಲ್ಲಿ, ವಿಭಾಗಗಳಲ್ಲಿ ಕೆಲವೊಂದು ಭ್ರಷ್ಟರು, ಭ್ರಷ್ಟಾಚಾರ ಮಾಡೋರು, ನೌಕರರನ್ನ ರಕ್ತ ಇರ್ತಕ್ಕಂಥವ್ರನ್ನ ಹೆಚ್ಚಿನ ದಿನಗಳಿಂದ ಅಲ್ಲಿ ಬೀಡು ಬಿಟ್ಟಿರೋರನ್ನ ವರ್ಗಾವಣೆ ಮಾಡಿಸೋದಕ್ಕೆ ನಿಮ್ಮ ಪರವಾಗಿ ನಾನು ಕೆಲಸ ಮಾಡ್ತೀನಿ. ನಿಮ್ಮ ಒಂದು ಪ್ರೋತ್ಸಾಹ ನನಗಿದ್ದರೆ ಎಂಥ ಕೆಲಸ ಮಾಡೋದಕ್ಕೂ ನಾನು ಸಿದ್ಧನಿರ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮರಿಬೇಡಿ, ಈ ಒಂದು ವಿಡಿಯೋನ ಹೆಚ್ಚಿನ ರೀತಿ ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.